Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ತಮ್ಮ ಹೆಸರು ಮೇಡಮ್?
ನಮ್ಮ ಹೆಸರು ಶ್ರೀದೇವ.
ಯಾವ ಊರು ಮೇಡಮ್?
ನಮ್ದು ಹೊಸಗುಡಿ.
ಹೊಸಗುಡಿ.
ಬೆಣಕಲ್.
ಅಂದ್ರೆ ಮದುವೆ ಆಗಿರೋದು?
ಬೆಣಕಲ್ ಗಂಡನ ಮನೆ, ತವ್ರ ಮನೆ ಹೊಸಗುಡಿ.
ಓಕೆ ಮೇಡಮ್, ಏನಾಯ್ತು ಮೇಡಮ್? ಹಾಸ್ಪಿಟ್ಲ್ಗೆ ಹೋಗಿದ್ರಲ್ಲ, ಏನಾಯ್ತು ಮೇಡಮ್ ನಿಮ್ಮ ತೊಂದರೆ?
ನಾವು ಫಸ್ಟ್ ಇದಕ್ಕೆ ಹೋಗಿದ್ವಿ, ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿದ್ವಿ.
ಹ್ಞೂ
ಫ್ಯಾಮಿಲಿ ಪ್ಲಾನಿಂಗ್ ಅಂತ ಹಾಸ್ಪಿಟ್ಲ್ ಐತೆ ಅಲ್ಲಿ, ಹೊಲಿಗೆ ಬಿಚ್ಕೊ ಬರಕ್ ಹೋಗಿದ್ವಿ.
ಹ್ಞೂ ಹ್ಞೂ
ಅಲ್ಲಿದ್ದ ಡೇಟ್ ಆಫ್ ಬರ್ತಿಗೆ ಮತ್ತೆ ಹಾಸ್ಪಿಟ್ಲ್ಗೆ ಬಂದ್ವಿ.
ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ಗೋಸ್ಕರ ಮತ್ತೆ ಹಾಸ್ಪಿಟ್ಲ್ಗೆ ಹೋಗಿರಾ?
ಹಾಸ್ಪಿಟ್ಲ್ಗೆ ಬಂದ್ವಿ.
ಹ್ಞೂ, ಏನಂತ ಹೇಳಿದ್ರು?
ಅಲ್ಲಿದ್ದ ಸುಮ್ಮನೆ ಬಾ ಕೇಳಿದ್ವಿ ಫಸ್ಟ್, ಊಟಕ್ಕೆ ಹೋಗ್ಯಾರ 2:30 ಬರ್ತಾರ ಅಂತ ಅಂದ್ರು ಅವ್ರು ವಾಚ್ಮ್ಯಾನ್.
ಹ್ಞೂ ಹ್ಞೂ
ಅಲ್ಲಿ ಬಾಗ್ಲಿಗೆ ಕೂತ್ಕೊಂಡ್ವಿ.
ಓಕೆ ಓಕೆ
ನಮ್ಮ ಬಾಗ್ಲಿಗೆ ಬಂದು ಒಬ್ಬ ಅಮ್ಮ ಕೂತ್ಕೊಂಡ್ಲು.
ಹ್ಞೂ ಹ್ಞೂ ಹ್ಞೂ
ಸುದ್ದಿ ಹೇಳಿದ್ಲು ಸ್ವಲ್ಪ ಹೊತ್ತು. ನಿಮ್ದು ಯಾವ್ರು ಹಂಗ ಹಿಂಗ ಎಲ್ಲ ಕೇಳಿದ್ಲು. ಗಂಡ ಮಗ ಹಂಗ ಹಿಂಗ ಅಂತ.
ಹ್ಞೂ
ಹೌದು ಗಂಡ ಮಗ ಅಕ್ಕ, ನಾವು ಇದಕ್ಕೆ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದಿದ್ವಿ ಅಂತ ಹೇಳಿದ್ವಿ.
ಓಕೆ ಓಕೆ
ಹೇಳಿದ್ರೆ ನಾನು ಅದೇ ಡೇಟ್ ಆಫ್ ಬರ್ತಿಗೆ ಬಂದಿದ್ದೀನಿ, ಇಲ್ಲಿ ಕೊಡೋದು ಲೇಟ್ ಆಗ್ತದೆ, ಅಲ್ಲಿಗೆ ಹೋಗೋಣ ಬರ್ರಿ ಮುನ್ಸಿಪಾಲ್ಟಿಗೆ ಅಂತ.
ಹ್ಞೂ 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 ಹ್ಞೂ
ನಾವು ಬರಲ್ಲಕ್ಕ, ಇಲ್ಲೇ ಇರ್ತೀವಿ ಸ್ವಲ್ಪ ಹೊತ್ತು ಅಂತ. ಇಲ್ಲಕ್ಕ, ನಾನು ಅವಾಗ 4-5 ಮಂದಿ ಇಸ್ಕೊಂಡು ಹೋಗಿದ್ದು ನಮ್ಮ ಫ್ಯಾಮಿಲಿ ಅವ್ರದ್ದು ಅಂದ್ಲು. ಅದಕ್ಕೋಸ್ಕರ ಹಿಂದೆ ಹೋದ್ವಿ. ಹಿಂದೆ ಹೋದ್ಮ್ಯಾಗ ಸ್ವಲ್ಪ ಹೊತ್ತು ಮುಂದಕ್ಕೆ ಹೋದ್ವಿ. ಎಲ್ಲ ಇದು ಪೈಪರ್ ತಂದ್ಲು. ತಂದು ಅದು ಎಲ್ಲ ಆಧಾರ್ ಕಾರ್ಡ್ ಎಲ್ಲ ತಗೊಂಡ್ಲು ನಮ್ದು, ಬರ್ಕೊಂಡ್ಲು. ಮತ್ತೆ ಅಲ್ಲಿ ಟೋಕನ್ ಕೊಡ್ತಾರೆ, ಅಲ್ಲಿಗೆ ಹೋಗೋಣ, ನಿಮ್ಮ ಅಮ್ಮ ಇಲ್ಲೇ ಇರ್ಲ ಅಂದ್ಲು. ಮುಂದಕ್ಕೆ ಹೋದ್ವಿ. ಮತ್ತೆ ರೌಂಡ್ ಹಾಕ್ಸ್ ಬಂದು ಮತ್ತೆ ಅಲ್ಲಿಗೆ ಬಂದ್ವಿ. ನನಗೇನೋ ಸ್ವಲ್ಪ ಮನುಷ್ಯರು ಸಮಾಧಾನ ಆಗಲಿಲ್ಲ. ಅಕ್ಕ ಸ್ವಲ್ಪ ಹಿಡ್ಕರ್ ಹಿಂಗ ಅಂತೇಳಿ ಕೊಟ್ಟೀನಿ.
ಹ್ಞೂ
ಸ್ವಲ್ಪ ಮುಂದಕ್ಕೆ ಹೋಗೋದಟ್ಟಿಗೆ ಪರಾರ ಆಗ್ಬಿಟ್ಟಿದ್ಲು
ಹ್ಞೂ ಹ್ಞೂ ಹ್ಞೂ
ಮಗುನ ಎತ್ಕೊಂಡು.
ಹ್ಞೂ ನಿಮ್ಮ ಜೊತೆ ಏನಂತ ಮಾತಾಡ್ತಿದ್ರು ಅವರು?
ಇಲ್ಲಿ ಟೋಕನ್ ಕೊಡ್ತಾರ, ಡೇಟ್ ಆಫ್ ಬರ್ತ್ ಕೊಟ್ಬಿಡ್ತಾರ, ತಗೊಂಡು ಹೋಗ್ಬಿಡೋಣ, ಫುಡ್ ಕೊಡ್ತಾರ ಕಿಟ್ ಅಂತದಂದ್ಲು.
ಅಷ್ಟೇ. ಹ್ಞೂ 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 ಆಮೇಲೆ ಏನು ಮಾಡಿದ್ರು ಮತ್ತೆ ಮಗುನ ತೆಗಿ ಇದು ಮಾಡಿದ್ರು?
ಇನ್ನು ಆಯ್ತು, ಎತ್ಕೊಂಡು ಹೋಗ್ಬಿಟ್ಟಾಳೆ.
ಓಕೆ.
ನಾವೆಲ್ಲ ಅದೆಲ್ಲ ಹುಡುಕಿದ್ವಿ, ಸಿಗ್ಲಿಲ್ಲ.
ಹ್ಞೂ
CC camera ನೋಡಿ ಮತ್ತೆ ಸ್ಟೇಷನ್ಗೆ ಹೋದ್ವಿ ಕಂಪ್ಲೇಂಟ್ ಕೊಡೋಕೆ.
ಓಕೆ, ಪೊಲೀಸರು ಹುಡುಕಿ ಕೊಟ್ಟರು.
ಅಷ್ಟು. ಹ್ಞೂ, ಪೊಲೀಸರು ಕೊಟ್ರು.
ಓಕೆ.
ಹಾಂ, ನಮಸ್ಕಾರ.
ತಮ್ಮ ಹೆಸರು ಸರ್?
ಗಾದ್ಲಿಂಗ ಅಂತ.
ಓಕೆ, ಏನು ಹೇಳ್ತೀರಿ ಸರ್ ಈ ಪ್ರಕರಣದ ಬಗ್ಗೆ ಸರ್ ನೀವು?
ಈ ಪ್ರಕರಣದ್ದು ಭಾಳ ಮೋಸ ಮಾಡಿ ಈ ಥರ ಹುಡುಗರ ಗ್ಯಾಂಗು ಭಾಳ ಐತಿ Ballari ಯಲ್ಲಿ. ಈಗ ಅಲರ್ಟ್ ಆಗಿದೆ. ಪೊಲೀಸರ ಚಾತಕ್ಷಣದಿಂದ ಕೊಟ್ಟ ಕಂಪ್ಲೇಂಟ್ ಕೊಟ್ಟ ಒಂದೇ 8 ತಾಸಲ್ಲಿ ಹುಡುಕಿ ಕೊಟ್ಟಿದ್ದಾರೆ. ಪೊಲೀಸರು ಭಾಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ Ballari ಜಿಲ್ಲೆಯಲ್ಲಿ. ಅವರಿಗೆ ಭಾಳ ತುಂಬ ಧನ್ಯವಾದಗಳನ್ನು ತಿಳಿಸ್ತೇವೆ. ಆದರೂ ಇದು ಈ ಪ್ರಕರಣದ ಬಗ್ಗೆ ಸಾರ್ವಜನಿಕರು ಬಹಳ ಹುಷಾರಾಗಿ Ballari ಹೋದ್ಮೇಲೆ ಹುಡುಗರಿಗೆ ಅವರಿಗೆ ಯಾರಿಗೆ ಇದು ಬೇರೆಯವ್ರಿಗೆ ಕೊಡ್ದಂಗೆ ಭಾಳ ಭಾಳ ಹುಷಾರಿಂದ ಇರಬೇಕು. ಈ ಸಾರ್ವಜನಿಕರಲ್ಲಿ ಭಾಳ ನಾವು ಅದು ಇದು ಮನವಿಯನ್ನು ಮಾಡ್ತಿದ್ದೇವೆ.
ಮನವಿ. ಓಕೆ, ತಮ್ಮ ಹೆಸರು ಸರ್?
ಗಾದ್ಲಿಂಗ ಅಂತ ಸರ್.
ಓಕೆ, ಬೆಣಕಲ್ಲ.
ಬೆಣಕಲ್ ಸರ್ ನಮ್ಮದು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.